ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಪ್ರತಿದಿನವೂ ಕೂಡ ಇದ್ರ ಬಗ್ಗೆ ಕಮೆಂಟ್ ಬರ್ತಾನೆ ಇರುತ್ತೆ. ಇವತ್ತಾದರೂ ಬರುತ್ತಾ, ನಾಳೆ ಬರುತ್ತಾ, ಯಾವಾಗ ಬಿಡುಗಡೆ ಮಾಡ್ತಾರೆ, ಜನವರಿನೂ ಕೂಡ ಆಲ್ರೆಡಿ ಮುಗಿಯೋದಕ್ಕೆ ಬಂತು, ಸಂಕ್ರಾಂತಿ ಹಬ್ಬಕ್ಕೆ ಕೊಡ್ತೀವಿ ಅಂತಂದರು, ಆವಾಗಲೂ ಕೂಡ ಕೊಡಲಿಲ್ಲ, ಹಾಗಾದರೆ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಕಮೆಂಟ್ ಬರ್ತಾನೆ ಇರುತ್ತೆ. ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇವತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಡಿಸ್ಚಾರ್ಜ್ ಆಗಿ ಬಂದಿದ್ದಾರೆ, ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು ನೋಡೋಣ, ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇನ್ನು ನೀವು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡಿರ್ಬೋದು, ಆ ಗೃಹಲಕ್ಷ್ಮಿ ಯೋಜನಾ ಆರು ಸಾವಿರ ಒಟ್ಟಿಗೆ ಖಾತೆಗಳಿಗೆ ಜಮಾ ಆಗಿಬಿಟ್ಟಿದೆ, ಇವತ್ತು ಇಷ್ಟು ಜಿಲ್ಲೆಗೆ ಬಂದಿದೆ. ಇನ್ನು ಕೆಲವೊಂದಿಷ್ಟು ಜನ ನಾಲ್ಕು ಸಾವಿರ ಬರುತ್ತೆ ಅಂದರೆ ಹದಿನಾರು ಹದಿನೇಳನೇ ಕಂತಿನ ಹಣ ನಾಲ್ಕು ಸಾವಿರ ಬರುತ್ತೆ, ನಾಳೆ ಇಷ್ಟು ಗಂಟೆಗೆ ಬಿಡುಗಡೆ ಆಗುತ್ತೆ, ಆಲ್ರೆಡಿ ಬಿಡುಗಡೆ ಆಗಿದೆ, ಇಷ್ಟು ಜಿಲ್ಲೆಗಳಿಗೆ ಬಂದಿದೆ, ಇಷ್ಟು ಫಲಾನುಭವಿಗಳಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಸೊ ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಏನಾದರೂ ನೋಡ್ತಾ ಇದ್ದೀರಾ ಅಂದರೆ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಪ್ರತಿದಿನವೂ ಕೂಡ ಕಮೆಂಟ್ ಬರ್ತಾನೆ ಇರುತ್ತೆ. ಇವಾಗ ಹದಿನಾರನೇ ಕಂತಿನ ಹಣನ ಡಿಸೆಂಬರಲ್ಲೇ ಕೊಡಬೇಕಾಗಿತ್ತು. ಇದು ಆ್ಯಕ್ಚುಲಿ ನವಂಬರ್ ಹಣ ಅಲ್ವಾ, ಡಿಸೆಂಬರಲ್ಲಿ ಕೊಡಬೇಕಾಗಿತ್ತು. ಡಿಸೆಂಬರಲ್ಲಿ ಬರುತ್ತೆ ಅಂತ ವೆಯ್ಟ್ ಮಾಡಿದ್ವಿ. ಡಿಸೆಂಬರಲ್ಲಿ ಬರೀ ಹದಿನೈದನೇ ಕಂತಿನ ಹಣನ ಬಿಡುಗಡೆ ಮಾಡಿದರು, ಹಾಗಾಗಿ ಹದಿನಾರನೇ ಕಂತಿನ ಹಣ ಬಿಡುಗಡೆ ಮಾಡಲಿಲ್ಲ. ಇನ್ನು ಜನವರಿ ಹೊಸ ವರ್ಷಕ್ಕೆ ಕೊಡ್ತಾರೆ ಅಂತ ವೆಯ್ಟ್ ಮಾಡಿದ್ವಿ, ಹೊಸ ವರ್ಷದಲ್ಲೂ ಕೂಡ ಬರಲಿಲ್ಲ. ಜೊತೆಗೆ ಸಂಕ್ರಾಂತಿ ಹಬ್ಬಕ್ಕೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿದ್ವಿ, ಸಂಕ್ರಾಂತಿ ಹಬ್ಬದ ದಿನವೂ ಕೂಡ ಬರಲಿಲ್ಲ. ಯಾಕಂದರೆ ನಿಮಗೆಲ್ಲರಿಗೂ ಕೂಡ ಗೊತ್ತಿದ್ದೇ ಇದೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡ್ಗೆ ಮೇಡಮ್ಗೆ ಆಕ್ಸಿಡೆಂಟ್ ಆಯಿತು. ಸೊ ಹಾಗಾಗಿ ಬಿಡುಗಡೆ ಆಗಲಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಇವಾಗ ಇವರು ಮೊದಲೇ ಹಣನ ಬಿಡುಗಡೆ ಮಾಡಿದ್ದಾರೆ ಅಂತಂದರೆ ಇಷ್ಟರಲ್ಲಿ ಬರಬೇಕಾಗಿತ್ತಲ್ವಾ. ಇವಾಗ ಅವರು ಹಬ್ಬದ ದಿನ ಬಿಡುಗಡೆ ಮಾಡಿದ್ದಾರೆ ಅಂದರೆ ಅವತ್ತೇ ಬರೋದಿಲ್ಲ. ಹಬ್ಬದ ದಿನ ಬಿಡುಗಡೆ ಮಾಡಿದರೆ ಅದು ಪ್ರೋಸೆಸ್ ತುಂಬಾ ಇರುತ್ತೆ, ಅದಾಗಿ ಬರೋ ಅಷ್ಟರಲ್ಲಿ ನಾಲ್ಕೈದು ದಿನ ಆಗೋಗ್ಬಿಡುತ್ತೆ, ಒಂದು ವಾರನೂ ಕೂಡ ಟೈಮ್ ತಗೊಳುತ್ತೆ. ಸೊ ಅಟ್ಲೀಸ್ಟ್ ಅವ್ರಿಗೆ ಹಂಗಾಯಿತು, ಅದಾದಮೇಲೆ ಬಿಡು, ಬೇರೆಯವರು ಇರ್ತಾರಲ್ಲ ಅಧಿಕಾರಿಗಳು, ಅವರು ಆದರೂ ಕೂಡ ಬಿಡುಗಡೆ ಮಾಡ್ಬೋದಿತ್ತು. ಈಗ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಸ್ಪಷ್ಟನೆನ ಕೊಟ್ಟರು, ಇನ್ನು ಮೂರು ದಿನದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಹೇಳಿ ಆಲ್ರೆಡಿ ಒಂದು ವಾರ ಆಗೋದಕ್ಕೆ ಬಂತು, ಆದರೆ ಇನ್ನೂ ಕೂಡ ಬರಲೇ ಇಲ್ಲ. ಇವಾಗ ಇವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಇವತ್ತು ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿದ್ದಾರೆ, ಅದ್ರ ಬಗ್ಗೆ ಏನೂ ಕೂಡ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿಲ್ಲ. ಈಗ ಮೀಡಿಯಾದವರು ಕೂಡ ಕೇಳೋದಕ್ಕೂ ಆಗಲ್ಲ, ಇವಾಗ ಅವ್ರು ಇರೋ ಸಿಚುಯೇಷನಲ್ಲಿ ಅದು ಕೇಳೋದು ಒಂದು ರೀತಿ ಮನುಷ್ಯತ್ವ ಅಲ್ಲ ಅನ್ನಿಸ್ಬಿಡುತ್ತೆ. ಸೊ ಹಾಗಾಗಿ ಅವರು ಕೂಡ ಲೇಟೆಸ್ಟಾಗಿ ಏನೂ ಕೂಡ ಅಪ್ಡೇಟನ್ನು ಕೊಟ್ಟಿಲ್ಲ. ಈಗ ಒಂದು ಮೂರು ನಾಲ್ಕು ದಿನದ ಹಿಂದೆ ಕೊಟ್ಟಿದ್ದರು, ನಾನು ಸ್ವಲ್ಪ ಹಾಸ್ಪಿಟಲಲ್ಲಿದ್ದೀನಿ, ನನಗೆ ರೆಸ್ಟ್ ಬೇಕಾಗಿದೆ, ಹಾಗಾಗಿ ನನ್ನ ಚಾರ್ಜನ್ನು ಬೇರೆ ಅಲ್ಲಿರುವಂಥ ಯಾರು ಅಧಿಕಾರಿಗಳನ್ನ ಕೊಡ್ತಿ ಕೊಡ್ತೀನಿ, ಅವರು ಆ ಹಣನ ಬಿಡುಗಡೆ ಮಾಡ್ತಾರೆ ಅಂತೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಕೂಡ ತಿಳಿಸಿದ್ರು. ಬಟ್ ಆದರೆ ಅದ್ರ ಬಗ್ಗೆ ಅಲ್ಲಿರುವಂಥ ಅಧಿಕಾರಿಗಳು ಏನೂ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಡಲಿಲ್ಲ.
ಸೊ ಇವಾಗ ಯಾವಾಗ ಬರುತ್ತೆ ಅಂತಂದರೆ ಈ ತಿಂಗಳು ಬಹುಶಃ ಮೂವತ್ತೊಂದನೇ ತಾರೀಕಷ್ಟರಲ್ಲಿ ಬರಬಹುದು, ಬರ್ದೇನೂ ಕೂಡ ಇರ್ಬೋದು, ಹೇಳೋದಕ್ಕಾಗಲ್ಲ. ಈ ತಿಂಗಳು ಕೂಡ ಮುಗೀತು ಅಂತಂದರೆ ಹದಿನಾರು, ಹದಿನೇಳು, ಹದಿನೆಂಟು ಮೂರು ಕಂತಿನ ಹಣನ ಬಿಡುಗಡೆ ಮಾಡಬೇಕಾಗತ್ತೆ. ಬಟ್ ಯಾವಾಗ ಕೊಡ್ತಾರೆ ಗೊತ್ತಿಲ್ಲ. ಇನ್ನು ಕೆಲವೊಂದಿಷ್ಟು ಜನ ಮಾತಾಡ್ಕೋತಾರೆ, ಇವಾಗ ಮೂರು ತಿಂಗಳದು ಮೂರು ತಿಂಗಳಿಗೆ ಒಂದು ಸರಿ ಅಂತೆ ಗೃಹಲಕ್ಷ್ಮಿ ಯೋಜನಾ ಹಣ ಬರೋದು, ಇನ್ನು ತಿಂಗಳ ತಿಂಗಳ ಬರಲ್ವಂತೆ, ಈ ರೀತಿ ಎಲ್ಲ ಕೂಡ ಊಹಾಪೋಹಗಳೆಲ್ಲ ಬರ್ತಾ ಇದ್ದಾವೆ. ಖಂಡಿತವಾಗ್ಲೂ ಇಲ್ಲ, ಕೊಡೋದ್ರಲ್ಲಿ ಏನೋ ಸ್ವಲ್ಪ ಡಿಲೇ ಆಗ್ಬೋದು. ಇವಾಗ ನೀವು ಬೇರೆ ಈಗ ಈ ಹದಿನಾರನೇ ಕಂತಿನ ಹಣ ಅಷ್ಟೇ ಅಲ್ಲ, ಬೇರೆಲ್ಲ ಕಂತುಗಳನ್ನು ಕೂಡ ಮೂರು ಮೂರು ತಿಂಗಳು ನಾಲ್ಕು ನಾಲ್ಕು ತಿಂಗಳು ಪೆಂಡಿಂಗ್ ಇಟ್ಕೊಂಡೇ ಬರ್ತಿದ್ದಾರೆ. ಅದನ್ನು ಒಟ್ಟಿಗೆ ಒಂದು ತಿಂಗಳಲ್ಲಿ ಎರಡು ಕಂತನ್ನ ಬಿಡುಗಡೆ ಮಾಡ್ತಾರೆ, ಒಂದು ತಿಂಗಳಲ್ಲಿ ಒಂದೇ ಮಾಡ್ತಾರೆ. ಸೊ ಈ ರೀತಿ ಎಲ್ಲ ನಡ್ಕೊಂಡು ಹೋಗ್ತಾ ಇದೆ. ಹಾಗಾಗಿ ಮೂರು ತಿಂಗಳಿಗೆ ಒಂದೇ ಸರಿ ಕೊಡ್ತಾರೆ ಅಂತ ಖಂಡಿತವಾಗ್ಲೂ ಸರ್ಕಾರ ಹೇಳಿಲ್ಲ. ಪ್ರತಿ ತಿಂಗಳು ಕೂಡ ಬರುತ್ತೆ, ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ, ಖಂಡಿತವಾಗ್ಲೂ ಬರುತ್ತೆ. ಇನ್ನು ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ನೀವು ನೋಡೇ ಇರ್ತೀರ, ಆರು ಸಾವಿರ ಬಿಡುಗಡೆ ಆಗಿದೆ, ಫಲಾನುಭವಿಗಳ ಖಾತೆಗೆ ಆಲ್ರೆಡಿ ಜಮಾ ಆಗೋಗಿದೆ, ಇಷ್ಟು ಜಿಲ್ಲೆಗೆ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಹದಿನಾರನೇ ಕಂತಿನ ಹಣನೇ ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಹೇಗೆ ಮೂರು ಕಂತಿನ ಹಣ ಬರುತ್ತೆ ಹೇಳಿ? ಅದ್ರ ಬಗ್ಗೆ ಏನೂ ಕೂಡ ಸರ್ಕಾರದಿಂದ ಲೇಟೆಸ್ಟಾಗಿ ಅಪ್ಡೇಟು ಕೂಡ ಬಂದಿಲ್ಲ. ಮೂರು ಕಂತಿನ ಬಿಡುಗಡೆ ಮಾಡ್ತೀವಿ ಅಥವಾ ಎರಡು ಕಂತಿನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹದಿನಾರನೇ ಕಂತಿನ ಹಣ ಕೊಡಬೇಕು, ಅದನ್ನು ಬಿಡುಗಡೆ ಮಾಡ್ತೀವಿ ಅಂತೇಳಿ ತಿಳಿಸಿದ್ದಾರೆ. ಬಟ್ ಮೂರು ಕಂತಿನ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ತಿಳಿಸಿಲ್ಲ ಅಲ್ವಾ? ಸೊ ನೀವು ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಆರು ಸಾವಿರ ಬ ಈ ಇವತ್ತು ಈ ಜಿಲ್ಲೆಗಳಿಗೆ, ನಾಲ್ಕು ಸಾವಿರ ಇವತ್ತು ಈ ಜಿಲ್ಲೆಗಳಿಗೆ ಆಲ್ರೆಡಿ ಜಮಾ ಆಗೋಗಿದೆ, ಆಲ್ರೆಡಿ ಬಿಡುಗಡೆ ಆಗೋಗಿದೆ ಅಂತೇಳ್ಬಿಟ್ಟು ಹಾಕಿರ್ತಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಇನ್ನು ಹದಿನಾರನೇ ಕಂತಿನ ಹಣನೇ ಈ ತಿಂಗಳಲ್ಲಿ ಕೊಡಲಿ ನೋಡೋಣ, ಅದಾದಮೇಲೆ ಹದಿನೇಳು ಹದಿನೆಂಟನೇ ಕಂತಿನ ಹಣದ ಬಗ್ಗೆ ವಿಚಾರ ಮಾಡೋಣ, ಯೋಚನೆ ಮಾಡೋಣ. ಈಗ ಹದಿನಾರನೇ ಕಂತಿನ ಹಣನೇ ಕೊಟ್ಟಿಲ್ಲ, ಎರಡು ತಿಂಗಳಿಂದ ನಾಳೆ ಕೊಡ್ ನಾಳೆ ಕೊಡ್ತೀವಿ, ಇನ್ನೊಂದು ವಾರ ಬಿಟ್ಟು ಕೊಡ್ತೀವಿ, ಇನ್ನೊಂದು ನಾಲ್ಕೈದು ದಿನದಲ್ಲಿ ಕೊಡ್ತೀವಿ, ಇನ್ನೊಂದು ಮೂರು ದಿನದಲ್ಲಿ ಕೊಡ್ತೀವಿ ಅಂತೇಳ್ಬಿಟ್ಟು ಈ ರೀತಿಯಾಗಿ ಹೇಳ್ಕೊಬರ್ತಾ ಇದ್ದಾರೆ. ಸೊ ಹೇಗೆ ಮೂರು ಕಂತಿನ ಹಣನ ಬಿಡುಗಡೆ ಮಾಡೋದಕ್ಕಾಗುತ್ತೆ ಹೇಳಿ? ಈಗ ಒಂದು ಕಂತಿನ ಹಣನೇ ಹಾಕ್ಬೇಕು ಕೊಡಬೇಕಂತಂದರೆ ಎರಡೂವರೆ ಸಾವಿರ ಕೋಟಿ ಬೇಕಾಗುತ್ತಂತೆ. ಇನ್ನು ಮೂರು ಕಂತಿನ ಹಣ ಅಂತಂದರೆ ಏಳುವರೆ ಸಾವಿರ ಕೋಟಿ ಬೇಕಾಗುತ್ತೆ. ಅಷ್ಟು ದೊಡ್ಡ ಮಟ್ಟದಲ್ಲಿ ಅಮೌಂಟು. ಹಂಗೇನಾದರೂ ಇವರು ಮೂರು ಕಂತಿನ ಹಣ ಒಟ್ಟಿಗೆ ಕೊಡೋದಿತ್ತು ಅಂದರೆ ಅನ್ನಭಾಗ್ಯ ಯೋಜನೆ ಹಣನೇ ಬಿಡುಗಡೆ ಮಾಡ್ತೀರಲ್ವ? ಅನ್ನಭಾಗ್ಯ ಯೋಜನೆ ಹಣ ನಾಲ್ಕು ತಿಂಗಳದು, ಮತ್ತು ಈ ತಿಂಗಳು ಸೇರಿಕೊಂಡ್ರೆ ಐದು ತಿಂಗಳ ಅನ್ನಭಾಗ್ಯ ಯೋಜನೆ ಹಣ ಕೊಡಬೇಕು. ಸೊ ಅದನ್ನೇ ಬಿಡುಗಡೆ ಮಾಡ್ತಿದ್ರಲ್ವಾ? ಸೊ ಇಲ್ಲಿ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ಯಾಕೆ ಈ ರೀತಿ ಹೇಳ್ತಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಇಲ್ಲಿ ಯಾವ ಒಬ್ಬ ಫಲಾನುಭವಿಗಳಿಗೂ ಕೂಡ ಇನ್ನೂ ಹದಿನಾರನೇ ಕಂತಿನ ಹಣ ಬಂದಿಲ್ಲ. ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ, ಹೇಳೋಕ್ಕಾಗಲ್ಲ. ಇವಾಗ ಸರ್ಕಾರದಿಂದ ಏನು ಕೂಡ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿಲ್ಲ ಅಂತಂದರೆ ಹಣ ಇವಾಗಲೇ ಬಿಡುಗಡೆ ಆಗುತ್ತೋ ಇಲ್ವೋ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಸಡನ್ನಾಗಿ ನಾಳೆ ಆದರೂ ಕೂಡ ಆಗ್ಬೋದು. ಇದೇ ರೀತಿ ಸುಮಾರು ಕಂತುಗಳು ಕೂಡ ಆಗಿದೆ, ಏನೂ ಅಪ್ಡೇಟ್ ಇಲ್ಲದೆ ಸಡನ್ನಾಗಿ ನಾಳೆನೇ ಬಿಡುಗಡೆ ಮಾಡಿಬಿಡ್ತಾರೆ. ಸೊ ಆ ರೀತಿ ಆಗ್ತಾ ಇದೆ, ಆ ರೀತಿ ಆಗೋ ಚಾನ್ಸಸ್ಸು ಕೂಡ ಇರುತ್ತೆ. ಬಟ್ ಈಗ ಒಂದು ತಿಳ್ಕೊಳ್ಳಿ, ಯಾವ ಒಬ್ಬ ಫಲಾನುಭವಿಗಳಿಗೂ ಕೂಡ ಮೂರು ಸಾವಿರ ಸಾರಿ ಆರು ಸಾವಿರ ಆಗಲಿ, ನಾಲ್ಕು ಸಾವಿರ ಆಗಲಿ, ಅಥವಾ ಹದಿನಾರನೇ ಕಂತಿನ ಹಣ ಎರಡು ಸಾವಿರ ಆಗಲಿ ಇನ್ನೂ ಕೂಡ ಯಾರಿಗೂ ಕೂಡ ಬಂದಿಲ್ಲ. ಬಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಕೆಲವೊಂದಿಷ್ಟು ಜನ ಫೇಕಾಗೂ ಕೂಡ ಹೇಳ್ಬೋದು ಬಂದಿದೆ ಅಂತ ಹೇಳ್ಬಿಟ್ಟು. ಬಟ್ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಬಂದಿಲ್ಲ. ಹದಿನಾರನೇ ಕಂತಿನ ಹಣನೇ ಈ ತಿಂಗಳಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಇವತ್ತು ಇಪ್ಪತ್ತಾರನೇ ತಾರೀಕಾಗಿರೋದ್ರಿಂದ ಇನ್ನೊಂದು ನಾಲ್ಕೈದು ದಿನ ಇದೆ ಅಷ್ಟೇ. ಅಷ್ಟರಲ್ಲಿ ಬಿಡುಗಡೆ ಆದರೆ ಆಯಿತು, ಇಲ್ಲ ಅಂತಂದರೆ ಮೇ ಬಿ ನೆಕ್ಸ್ಟ್ ಮಂತಲ್ಲಿ ಒಂದು ಕಂತನ್ನ ಬಿಡುಗಡೆ ಮಾಡ್ಬೋದು ಅಥವಾ ಎರಡು ಕಂತನಾದರೂ ಕೂಡ ಬಿಡುಗಡೆ ಮಾಡ್ಬೋದು. ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತು ಅಂದರೆ ನಾನು ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಅದ್ರ ಬಗ್ಗೆ ಯಾವುದೇ ರೀತಿ ಅಪ್ಡೇಟ್ ಇಲ್ಲ. ಹದಿನಾರನೇ ಕಂತಿನ ಹಣನೂ ಕೂಡ ಇನ್ನೂ ಬಿಡುಗಡೆ ಆಗಿಲ್ಲ. ನಾನು ಹೇಳ್ದಂಗೆ ಈ ಮಂತಲ್ಲಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಣ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇಡೋಕ್ಕಾಗಲ್ಲ, ಒಂದು ಫಿಫ್ಟಿ ಪರ್ಸೆಂಟ್ ಇರ್ಬೋದು, ಫಿಫ್ಟಿ ಪರ್ಸೆಂಟ್ ಇಲ್ಲದೇ ಕೂಡ ಇರ್ಬೋದು, ಅಥವಾ ನೈಂಟಿ ಪರ್ಸೆಂಟ್ ಬರೋ ಚಾನ್ಸಸ್ ಇರುತ್ತೆ, ಇನ್ನು ಟೆನ್ ಪರ್ಸೆಂಟು ಬರದೇ ಇರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೋಡೋಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಬಿಡುಗಡೆ ಆದ ತಕ್ಷಣವೇ ಖಂಡಿತವಾಗ್ಲೂ ನಾನು ವೀಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಸೊ ನೀವೇನು ಮಾಡಬೇಕಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. I hope ಈ ಒಂದು ವಿಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಷನ್ನು ಕೂಡ ನಿಮಗೆ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಈ ವಿಡಿಯೋ ಯಾರೆಲ್ಲ ನೋಡಿದರೆ ಎಲ್ಲರಿಗೂ ಕೂಡ ತಮ್ಮ ತುಂಬಾ ಧನ್ಯವಾದಗಳು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thank you.